ವ್ಯಾಪಕ ಆಕ್ರೋಶ ಕಾರಣ ಆಗ್ತದೆ. ಮತ್ತೆ ಮತ್ತೆ ಮಹಾರಾಷ್ಟ್ರದಿಂದ ಕ್ಯಾನ್ಸಲ್ ಆಗಿದೆ ನಿಮ್ಮ ಸರ್ಕಾರದಲ್ಲಿ.
ಅವರು ಸರ್ಕಾರದ ವಿರುದ್ಧ ಅಲ್ಲ, ತಮ್ಮ ವಿಚಾರದಲ್ಲಿ ಏನ್ ಹೇಳ್ತಾ ಇದ್ದಾರೆ, ಎಲ್ಲೋ ಒಂದು ಕಡೆ ಅವ್ರಿಗೆ ಆತಂಕ ಇದೆ. ಇದು ಈ ನೀರಿನಿಂದ ಆಲಮಟ್ಟಿ ಡ್ಯಾಮ್ನಿಂದ ನೀರಿನ ಮಟ್ಟ ಎತ್ತರ ಆಗ್ತಿದೆ ಅಂತಕ್ಕಂಥದ್ದು, ಅದರಿಂದ ನಮಗೆ ಮುಳುಗಡೆ ಹೆಚ್ಚಿನ ಪ್ರಮಾಣದಲ್ಲಿ ಪ್ರವಾಹದಲ್ಲಿ ನಮಗೆ ತೊಂದರೆ ಆಗ್ತಿದೆ ಅಂತಕ್ಕಂಥ ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೆ ನಾವು ನಮ್ಮ ಭಾಗದಲ್ಲಿ ಭಾಳ ಅಂದ್ರೆ ನಾವು ಜಮಖಂಡಿ ಪಾಠ ಪತ್ನಿವರೆಗೆ ಎತ್ತರ ಆಗ್ಬೋದು ಹಾಗೆ ಅಂತಕ್ಕಂಥದ್ದು ಗಮನದಲ್ಲಿ ಇಟ್ಕೊಂಡು ಈ ಪ್ರವಾಹ ಎದುರಿಸ್ತಕ್ಕಂಥ ವಿಷಯದಲ್ಲಿ ಒಂದು ಕಮಿಟಿ ಮಾಡಿದೀವಿ. ಆ ಕಮಿಟಿ ರಿಪೋರ್ಟ್ ಬರ್ಬೇಕಿನ್ನು, ಬಹುಶಃ ಸರ್ಕಾರಕ್ಕೆ ಅವ್ರು ಒಪ್ಪಿಸಿದ್ದಾರೆ ಅಂತಕ್ಕಂಥದ್ದು ಅನ್ನಿಸ್ತದೆ. I think ಅಲ್ಲಿವರೆಗೆ ಪ್ರವಾಹ ಭೀತಿ ಅನಿಸ್ತೈತೆ ಅಂದ್ರೆ ನಮ್ಗೇನು ಅನ್ಸೋದಿಲ್ಲ. ಅದೇನ್ ಟೆಕ್ನಿಕಲ್ ಇದೈತೆ, ಅದನ್ನ ತೆಗಿಸಿ ಹೇಳಕ್ ಬರುತ್ತೆ. ಅದರಿಂದ ತೊಂದರೆ ಆಗ್ತಿದೆ ಅಂತಕ್ಕಂಥ ಭಾವನೆ ಅವ್ರ ತಪ್ಪು, ಹಂಗ ಆಗೋದಿಲ್ಲ ಅಂತಕ್ಕಂಥದ್ದು ನನ್ನ ಅನಿಸಿಕೆ.
ಸರ್, ಈ ಹಿಂದೆ
ಅದು ತಪ್ಪು. ಮಹಾರಾಷ್ಟ್ರದವರು ಸುಖ ಸುಮ್ಮನೆ ಇಂತಹ ವಿಚಾರಗಳನ್ನ ಎತ್ತಾ ಇದ್ದಾರೆ. ಆ ವಿಚಾರಗಳಿಗೆ ನಾವು ಸರಿಯಾಗಿ ಟೆಕ್ನಿಕಲ್ ಉತ್ತರ ಕೊಡ್ತಕ್ಕೆ ನಮ್ಮಲ್ಲಿ ಸಮರ್ಥರಾಗಿದೆ. ಆದ್ರೆ ಇದರಿಂದ ಅವ್ರಿಗೆ ಲಾಭ ಆಗೋದಿಲ್ಲ, ಇದು ಒಳ್ಳೇದಲ್ಲ. ಒಂದು ನಾಡಿನ ಜನತೆಗೆ ಅನುಕೂಲ ಆಗ್ತಕ್ಕಂಥ ರೈತಾಪಿ ವರ್ಗದವ್ರು ಎಲ್ಲೇ ಇರಲಿ, ದೇಶದ ರೈತ ಎಲ್ಲರೂ ಒಂದೇ. ರೈತರು ತೊಂದರೆ ಆಗ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನಾನು ಇಲ್ಲಿಯ ಎಲ್ಲ ಭಾಜಪದ ನಾಯಕರು ನಾನು ವಿನಂತಿ ಮಾಡ್ಕೋತೀನಿ, ಇದು ಸುಳ್ಳಿದೆ ಅಂತಕ್ಕಂಥ ತಿಳಿಸ್ತಕ್ಕಂಥ ಕೆಲಸ ನೀವು ಮಾಡಿ, ಸರ್ಕಾರದ ಪರವಾಗಿ ನಾವು ಮಾಡ್ತೀವಿ.